ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿನ್ನೆ ಕರ್ನಾಟಕ ನಾಟಕ ಅಕಾಡೆಮಿಯು ವಾರ್ಷಿಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ, ಹಿರಿಯ ಕಲಾವಿದೆ ಉಮಾಶ್ರೀ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. 2022, 23, 24 ಮತ್ತು 25ನೇ ಸಾಲಿನ ಪ್ರಶಸ್ತಿಗಳನ್ನು 93 ರಂಗಭೂಮಿ ಕಲಾವಿದರಿಗೆ ಪ್ರದಾನ ಮಾಡಲಾಯಿತು.
Puducherry. Shri NS Satyanarayana Sirivara, Tumakuru. Shri.
ಮುಂದಿನ ಪಟ್ಟಿಯನ್ನ ಶ್ರೀಯುತ ಉಗಮ.
ಬಹಳ ಜನ ಬಂದು
ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಲಾವಿದರಿಗೆ ಈಗಾಗಲೇ ನೀಡಲಾಗುತ್ತಿರುವ ಮಾಸಾಶನವನ್ನು 3,000 ರೂಪಾಯಿಗೆ ಹೆಚ್ಚಿಸಿ ಮುಂದಿನ ವರ್ಷದಿಂದ ಜಾರಿಗೊಳಿಸಲಾಗುವುದು.
ಮನವಿಗಳನ್ನ ಮಾಡಿದ್ರು. ಒಂದು
ಕಲೆ, ಸಾಹಿತ್ಯ, ಸಂಸ್ಕೃತಿ, ರಂಗಭೂಮಿಗೆ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದೆ. ಇನ್ನು ಮುಂದೆ ಪ್ರತಿ ವರ್ಷ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದರು.
ಪ್ರಯತ್ನವನ್ನ ಮಾಡಿದ್ದೇನೆ. ಮುಂದಿನ ವರ್ಷ ಇನ್ನೂ ಹೆಚ್ಚು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಎಲ್ಲ ನಾಟಕಕಾರರಿಗೆ, ಕಲಾವಿದರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಕೊಡ್ತಕ್ಕಂಥ ಮಾಸಾಸನ ಇದೆ. ಸುಮಾರು 12,527 ಜನರಿಗೆ 2,000 ತಿಂಗಳು ಕೊಡ್ತಾ ಇರ್ತಕ್ಕಂಥದನ್ನ 3,000ಕ್ಕೆ ಹೆಚ್ಚು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಹಂಪಿಯಿಂದ ಪ್ರಾರಂಭ ಮಾಡಿ ಗದಗದೊಳಗೆ ಕಾರ್ಯಕ್ರಮ
ಸಚಿವ ಶಿವರಾಜ್ ತಂಗಡಗಿ, ರಾಜ್ಯದ ಎಲ್ಲ ಅಕಾಡೆಮಿ ಪ್ರಾಧಿಕಾರಗಳ ಸದಸ್ಯರನ್ನು ನೇಮಕ ಮಾಡಲಾಗಿದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉತ್ತಮ ಕಾರ್ಯನಿರ್ವಹಣೆಗೆ ಸಾಧ್ಯವಾಗಿದೆ. ಕರ್ನಾಟಕ ಎಂದು ನಾಮಕರಣಗೊಂಡು 50 ವರ್ಷ ಪೂರ್ಣಗೊಂಡಿದೆ. ಈ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದರ ಭಾಗವಾಗಿ 69 ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ನೀಡಲಾಗುವುದು ಎಂದರು.
ಯಾರು ಸಾಧನೆ ಮಾಡಿದಂಥ ಅವ್ರಿಗೆಲ್ಲರಿಗೆ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗ ಒಂದು ಪ್ರೋತ್ಸಾಹನ ಕೊಟ್ಟು ವಿಧಾನಸೌಧದ ಮೆಟ್ಟಲಿನ ಮೇಲೆ ನಾ ಕಾರ್ಯಕ್ರಮ ಮಾಡೋಣ, ಬಹಳ ಅದ್ದೂರಿಯಾಗಿ ಮಾಡೋಣ, 50 ವರ್ಷ ಕರ್ನಾಟಕ ಅಂತ ಹೆಸರಿಟ್ಟು ಸಾರ್ಥಕತೆ ಆಗುತ್ತೆ ಅನ್ನೋದನ್ನ ಆ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಇವತ್ತೇ ನಮಗೆ ಸೂಚನೆಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ.
ಒಬ್ಬ ನಿರ್ದೇಶಕನಾದವನ ಕೆಲಸ, ಒಬ್ಬ ಲೇಖಕನಾದವನ ಕೆಲಸ ಏನಿದೆ, ಅದೆಷ್ಟೋ ಪಾತ್ರಗಳನ್ನು ಮನಸ್ಸಿನಲ್ಲಿ ಆತ ಗ್ರಹಿಸಿಕೊಂಡು ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಅದರದ್ದೇ ಆದಂತಹ ರೀತಿಯಲ್ಲಿ ಅದರದ್ದೇ ಆದ ಶೈಲಿಯಲ್ಲಿ ಪಾತ್ರಗಳನ್ನು ಬರೆದು ಕಥೆಯನ್ನು ಒಗ್ಗೂಡಿಸಿ ಬಹಳ ಕಷ್ಟಪಟ್ಟು ಮಾಡಿರ್ತಾರೆ.
ಉಮಾಶ್ರೀ, ಕರ್ನಾಟಕ ಎಲ್ಲ ಕ್ಷೇತ್ರದ ಕಲಾವಿದರಿಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ನೀಡುವ ರಾಜ್ಯವಾಗಿದೆ. ಸಾಧಕರಿಗೆ ಪ್ರಶಸ್ತಿ ಸನ್ಮಾನ ನೀಡಿ ಗೌರವಿಸುತ್ತಿರುವುದು ಖುಷಿ ತಂದಿದೆ ಎಂದರು.
ಸೊ ಹಾಗಾಗಿ ನಾನಿಲ್ಲಿ ಒಂದು ಪಾತ್ರವಾಗಿ ಆವಿರ್ಭವಿಸಬಲ್ಲೆ, ಆದರೆ ಇಲ್ಲಿರ್ತಕ್ಕಂಥ ನಿರ್ದೇಶಕರು, ಲೇಖಕರು ಮತ್ತು ಎಲ್ಲರೂ ಕೂಡ ಒಬ್ಬರಲ್ಲ, ಅದೆಷ್ಟೋ ಜನಗಳಾಗಿ ಅಂತರಂಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.